ಸುಶೀಲಾ, ಸುಶೀಲಾ, ಸುಶೀಲಾ,
ಏನು?
ಸುಶೀಲಾ, ಯಾಕೆ ಸಿದ್ದೂರು ಕಳ್ಸಿರ್ತಾನೆ ಕೆರೆ ತವಿರ್ತೀನಿ ಬರೋಕೆ ಅಂತ ಬಂದಿದ್ನ ಇಲ್ವೋ ಅವನು? ಯಾಕೆ ಬರ್ನಿಲ್ಲ ನೀನು? ಬರೋಕಿಲ್ಲ ಅನ್ನತ್ತೆ ನಿಜವಾ? ನನಗೆ ಆ ಬಡ್ಡಿದ್ರ ಮೇಲೆ ಡೌಟ್ ಬಂದ್ಬಿಡ್ತು, ಅದಕ್ಕೆ ನಾನು ನೋಡ್ಕೊಂಡು ಮಾತಾಡ್ಸ್ಕೊ ಹೋಗೋದಂತ ಬಂದೆ.
ಆ ಅವ್ನು ಬಂದಿದ್ದ, ನಾನೇ ಬರೇಕಿಲಕನು ಹೋಗು ಅಂದೆ. ಏನೀಗ?
ಯಾಕೆ ಸುಶೀಲಾ, ಯಾಕೆ ಏನಾಯಿತು? ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅಲ್ಲ, ಏನು ಮರ್ತುಬಿಟ್ಟ? ನಾನು ಕರ್ಕೊಂಡೋಗಿ ನಿನ್ನ ಬಾಡಿಗೆ ಮನೆ ಇರಿಸಿ ಊರ್ಗೋಡ್ ಬರ್ತೀನಿ ಇರು ಅಂದ್ರೆ ನೀನು ಕದ್ದು ಬರೋಕೆ ಹೇಳಿದ್ನಾ? ಮಾನ ಮರೋದಿಲ್ಲ ನಿನಗೆ, ಕಟ್ಕೊಂಡು ಗಂಡ ನಿಂಗೆ ಬುರುಟಿಂಗ್ ಬಂದಿದೆಯಲ್ಲ.
ಮಾನ ಮರೋದಿದ್ದ ನಿನ್ಗೆ ಮಾನ ಮರೋದಿದ್ರೆ ನಾನು ಸುದ್ದಿಗೆ ಬರ್ತೀನಿ. ನೀನು ಯಾಕೆ ಬಂದಿ ನೀನು? ನೋಡು, ನಿನ್ಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ಸುಮ್ಮನೆ ನೀನು ಬಂದ್ರೆ ಮಾತ್ರ ಆಮೇಲೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಸುಮ್ಮ ಬಾಯಿ ಮುಚ್ಕೊ ಹೋಗು ನೀನು. ನಮ್ಮ ಅತ್ತೆ ನಮ್ಮ ಮಾವನು ಬಂದ್ರೆ ಆಮೇಲೆ ನನ್ನ ಮನೆಯಿಂದ ಆಚೆ ಓಡಿಸ್ತಾರೆ.
ಏ ನಡಿ ನಡಿ, ಹೋಗದ ನಾವು, ಬಾ ಓಡೋಗದ.
ಬರ್ತೀನಿ ಬರ್ತೀನಿ, ನೀನು ಕರ್ದಂಗೆ ಕರ್ದಂಗೆ ಓಡೋಡ್ ಬರ್ತೀನಿ. ನಿನ್ನ ಎತ್ತಿಗೂ ನಿನ್ಗೂ ಬೆಂಕಿ ಇಕ್ಕ. ನೀನು ನಂಬ್ಕೊ ಬಂದಿದ್ಕೆ ಒಳ್ಳೆ ಬಹುಮಾನ ಕೊಟ್ಟೆ ಬಿಡು ನನಗೆ. ಹಾಂ, ತಿನ್ನಕ್ಕೆ ಉಣ್ಣಕ್ಕೆ ತಂದು ಕೊಡಂಗಿಲ್ಲ, ಅವ್ರಿವ್ರು ಕೊಟ್ಟು ಮಾತಾಡಂಗಿಲ್ಲ, ಅನುಮಾನ ಪಟ್ಕೊಂಡು ಪಟ್ಕೊಂಡು ನಂಗೆ ನೆಮ್ಮದಿ ಇಲ್ದಂಗೆ ಮಾಡಿದೆ. ಹೆಂಗೋ ಸದ್ಯಕ್ಕೆ ನಾನು ಬಂದು ನನ್ನ ಗಂಡ ಮನೆಗೆ ಸೇರ್ಕೊಂಡಿವ್ನಿ. ಇನ್ನೊಂದ್ಸತಿ ಏನೋ ನಾನು ಸುದ್ದಿಗಿದ್ದಿ ಬಂದ್ಬಿಟ್ರೆ ಮಾತ್ರ ನಾನು ಸುಮ್ಕೆರಕಿಲ್ಲ.
ಹಾಂ, ಏನ್ಲೇ ಏನು ಹೇಳ್ತಾಯಿದ್ದೀ? ನಿನ್ನ ಗಂಡ ನಾನು ತಾನೇ ನೋಡು, ನಾನು ತಾಲಿ ಕೊಟ್ಟಿದ್ದೀನಿ, ನಿನ್ನ ಗಂಡ ಕಟ್ಟಿದ ತಾಲಿ ಹಾಕ್ಬಿಟ್ಟು ಅದೇ ದುಡ್ಡಲ್ಲಿ ನಾನು ಬೇರೆ ತಾಲಿ ತಗೊಂಡು ಕಟ್ಟಿಲ್ಲ ನಿನಗೆ.
ಏಯ್ ಹೋಗು, ಬಾಯಿ ಮುಚ್ಕೊಂಡು ಮಾರ ಮರೋದಿರೋ ನಂಗೆ ಮಾತಾಡಿ ನೀನು. ನೋಡು, ನಾನು ಒಂದ್ಸತಿ ಯಾಕಡೆ ತಿಂದಾಯ್ತು, ತಿರ್ತಿರ ತಿನ್ನಕ್ಕೆ ನನಗೆ ನಾನೇ ಬರ್ ಬಂದಿಲ್ಲ. ನೀನು ಕಟ್ಕೊಂಡು ಅನ್ಭವಿಸಿದ ನರ್ಕ ಸಾಕಾಯ್ತು. ನರ್ಕ ನರ್ಕ ತೋರ್ಬಿಟ್ಟೆ ಒಂದು ತಿಂಗಳಲ್ಲಿ, ನೋಡ್ ಸಾಕಾಗೋಗೋದು ನೀನು ಅವತಾರವ. ನೋಡು, ನಾನು ಸುದ್ದಿಗೆ ಬರ್ಬೇಡ, ನಿನ್ನ ಪಡಗ್ ನೀನಿರು, ನನ್ನ ಪಡಗ್ ನಾನು ಇರ್ತೀನಿ. ಹೆಂಗೋ ಸದ್ಯಕ್ಕೆ ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಮನೆಯೊಳಗೆ ಸೇರ್ಸ್ಕೊಂಡ್ರು, ಬೇರೆಯವ್ರಾಗಿ ಸೇರ್ಸ್ಕೊತಿದ್ರೆ ನಮ್ಮ ಮಾವ ಒಳ್ಳೇದಾಗಿರೋದಕ್ಕೆ ನಾನು ಸೊಸೆ ತಪ್ಪು ಮಾಡ್ರು ಸಿಕ್ಕಿಲ್ಲ ಅಂದ್ಬಿಟ್ಟು ಮನೆಯೊಳಗೆ ಸೇರ್ಸ್ಕೊಳದೆ. ನಾನು ನಾನಂತೂ ಇನ್ನೂ ನಿನ್ನ ಜೊತೆ ಮಾತಾಡೋಕ್ಕೂ ಇಲ್ಲ, ನಿನ್ ಕೂಡ ನಿನ್ನ ಸವಾಸ ನಂಗೆ ಬೇಡ. ಸುಮ್ಮನೆ ಬಾಯಿ ಮುಚ್ಕೊ ಒಳ್ಳೆ ಮಾತಾಡ್ ಹೊಂಟೋಗು ನೀನು. ಯಾಕೆ ಕಳ್ಸಿದಿ ನೀನು ಸಿದ್ದನ್ನ ಕರ್ಕೊಬರೋಗು ಅಂತ? ಯಾಕೆ ಕಳ್ಸಿದೆ ಅಂತ? ನಿನ್ಗೂ ನನಗೂ ಏನು ಸಂಬಂಧ ಇದೆ ಅಂತ ಕಳ್ಸಿದೆ ನೀನು? ಏನು ಸಂಬಂಧ ಐತದು?
ಏನ್ಲೇ ಏನ್ಲೇ ಹಿಂಗೆ ಮಾತಾಡಿ ನೀನು? ಹಂಗಾರೆ ನನಗೂ ನಿನಗೂ ಏನು ಸಂಬಂಧ ಇಲ್ವಾ? ನೋಡ್ಲೇ ಸುಶೀಲಾ, ತಪ್ಪಾಯ್ತು, ನಾನು ಹಂಗೆ ಅನುಮಾನ ಪಡ್ಬಾರ್ದಾಗಿತ್ತು ನಿನ್ನ. ನಿಜಕ್ಕೂ ತ- ಅನುಮಾನ ಪಟ್ಟು ಭಾಳ ತಪ್ಪು ಮಾಡ್ಬಿಟ್ಟೆ ನೋಡು. ಹ್ಞೂ, ನಡಿ ಹೋಗದೆ, ಇನ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೊತೀನಿ. ಮತ್ತೆ ನಮ್ಮ ಅತ್ತೆ ಮಗ ಮದುವೆ ಆಗದಂತ ಹೋಗಿದ್ನಾ, ನಿನ್ನ ಮದುವೆ ಆಗಿರೋ ಸುದ್ದಿ ಗೊತ್ತಾಗ್ಬಿಟ್ಟು ನಾನು ಆಗಕ್ಕಿಲ್ಲ ಅಂದ್ಬಿಟ್ಲು. ನಮ್ಮ ಅತ್ತೆ ಮಾವ ಹೆಂಗೋ ಆ, ಮಾಡಕ್ಕೆ ಅಂತ ಒಪ್ಕೊಂಡಿದ್ರು. ಅವಳು ನಿನ್ಗೆ ನಾನು ಮದುವೆ ಆಗಿಲ್ಲ, ನಿನ್ನ ಮದುವೆ ಆಗಿರೋನು ನಾನು ಮದುವೆ ಆಗಿಲ್ಲ ನಿನ್ನ ಅಂತ ಅಂದ್ಬಿಟ್ಲ. ನನಗೆ ಭಾಳ ಬೇಜಾರಾಗೋಯ್ತು. ಅದಕ್ಕೆ ನಾನು ಇರ್ತಿಲ್ವ ನನಗೆ, ನಾನೇ ಅವಳು ಮದುವೆ ಬೇಕು ಅಂದ್ಬಿಟ್ಟು ನಿಂತ ಬಂದ್ಬಿಟ್ಟೆ. ಅಲ್ಲಿ ಹೋಗಿದ್ದೆ ನಾನು ಹುಡಿಕೊಂಡು ನಿನ್ನ ಬಾಡಿಗೆ ಮನೆ ತಕ್ಕೆ. ಅವಮ್ಮ ಇತ್ತು, ಅವಮ್ಮ ಇಲ್ಲ ಕಣಪ್ಪ ಆ, ಓದ್ಲು ಅಂತ ಅಂತು. ಅದಕ್ಕೆ ಒಂದೇ ಕತೆ ಹೋಗದೆ.
ಸುಮ್ಮನೆ ಬಾಯಿ ಮುಚ್ಕೊ ಹೋಗು ನೀನು, ನಿನ್ಗೆ ಒಳ್ಳೆ ಮಾತಲ್ಲ ಹೇಳ್ತಾವ್ನಿ ನೋಡು. ನಮ್ಮ ಅತ್ತೆ ನಮ್ಮ ಮಾವನ ಬಂದ್ರೆ ನಾನು ತಪ್ಪು ತಿಳ್ಕೊಳಕ್ಕೆ ನನ್ನ ಬಗ್ಗೆ. ಇವಳು ಇನ್ನೂ ಜಂಗ್ಳು ಬಿಟ್ಟಿಲ್ಲ ಅಂದ್ರೆ ನನ್ನ ಮನೆಯಿಂದ ಹಚ್ಚ ಕುಗ್ದು ಓಡಿಸ್ದಾಗ ಎಲ್ಗೋಗಾನೆ. ನಿನ್ನಿಂದ ನಮ್ಮ ಅಪ್ಪನ ಮನೆನೂ ಇಲ್ದಂಗೆ ಮಾಡ್ಕೊಂಡೆ, ಈಗ ಇದನ್ನು ಇಲ್ದಂಗೆ ಮಾಡ್ಕೊಳ್ಳೋಣ. ಸುಮ್ಮನೆ ಹೋಗು ಒಳ್ಳೆ ಮಾತಲ್ಲಿ. ನಿನ್ನಿಂದ ನನ್ನ ಗಂಡ ನನ್ ಕೊಟ್ಟು ಮಾತಾಡ್ತೇನೆ ಇಲ್ಲ ಗೊತ್ತಾ?
ನಮ್ಮ ಸಂಸಾರ ಹಾಳಾಯ್ತು. ಏನೋ ಓಲಿ, ಅಯ್ಯೋ ಹೊಟ್ಟೆಲಿರೋ ಮಗಿಗೋಸ್ಕರ ನಾನು ಬದುಕಿರ್ಬೇಕು ಅಂತ ನಾನಿದ್ರೆ ಏನ್ ಹಿಂಗ್ ಆಡ್ತಾ ಇದೀ ನೀನು, ಏನ್ ಹಿಂಗ್ ಆಡ್ತಾ ಇದೀ ಅಂತ ನಾನು ಸುದ್ಗಿದಿ ಬಂದ್ರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ.
ಏಯ್ ఏంದೆ ಏನೀಗ ಆಡ್ತಾಯಿದ್ದಿ? ಯಾರ ಮಗ ಅದು? ನನ್ನ ಮಗ. ಆ ಮಗಿಗೆ ಏನಾರು ಒಂಚೂರು ತೊಂದರೆ ಆದ್ರೆ ನೀನು ಬಿಟ್ಕೊಟ್ಟ ನಾನು ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ ನೀನ.
ಕತ್ತರ್ಸಾಕಿ ಅದೇನ್ ಕತ್ತರ್ಸು ನೋಡ್ತೀನಿ ನಾನುವೇ. ಕತ್ತರ್ಸ್ಕೋಬೇಡ್ದ ನಾನು, ಕತ್ತರ್ಸ್ಕೋಬೇಕು. ನೀನ್ ನಂಬ್ಕೊ ಬಂದಿದ್ದ ತಪ್ಪಿಗೆ ಕತ್ತರ್ಸ್ಬೇಕು ನೀನು, ಕತ್ತ ಕತ್ತರ್ಸು. ನಾನು ಮದುವೆಕ್ಕಿಂತ ಮುಂಚೆ ಪ್ರೀತಿಸ್ತಿದ್ನಲ್ಲ, ಇವನಿಗೆ ಮೋಸ ಮಾಡ್ಬಾರ್ದು ಅಂತ ಬಂದಿದ್ಕ ನಾನು ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು ನಾನು.
ಎಲ್ಲ ಗೊತ್ತಿಲ್ಲ, ಈಗ ನಡಿ ನೀನು. ನನ್ನ ಜೊತೆ ಬಂದ್ರು ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ಕೊಡೆ ನನ್ನ ಮಗಿನ. ಈಗ ನನ್ನ ಮಗಿನ ಕೊಡು.
ಮಗಿನ ಕೊಡೋನೆ, ಹೊಟ್ಟೆ ಒಳಗಿರೋ ಮಗಿನ ಹೆಂಗೆ ತೆಗೆದು ಕೊಡೋಣ ನಾನು?
ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಿಲ್ಲ, ತಡೀಲಿ. ಲೇ ಈಗ ನಾನು ಕೊಟ್ಟು ಬರೋಕೆ ಒಪ್ಕೊಂಡಿಯೋ ಇಲ್ಲ ನನ್ನ ಮಗಿನ ಕೊಟ್ಟಿಯೋ? ನೀನು ಹೊಟ್ಟೆ ಕುದಾಕ್ಬಿಟ್ಟು ನನ್ನ ಮಗಿನ ತಕ ಹೋಯ್ತೀನಿ ನಾನು.
ಏ ಏನ್ ಎದುರಿಸಿ ನೀನು, ಏನ್ ಎದುರಿಸಿ ನೀನು? ನಾನು ನಿನ್ ನೋಡಿ ನೋಡಿ ಸಾಕಾಗದೆ. ಓ ತೆಗಿ ನೀನು ಒಚ್ಚ ಕತ್ತಿಂದ.
ನಾನು ತೆಗಿಕಿಲ್ಲ, ನನ್ನ ಮಗನ ಕೊಡು, ಇಲ್ಲ ನನ್ನ ಜೊತೆ ಬಾ ನೀನು.
ಅಯ್ಯೋ ಬೇವರ್ಸಿ ನನ್ನ ಮಗನೇ, ಹೊಡಿತೀನಿ ಎಕಡ ಕಿತ್ತೋಗಂಗೆ ನಿನ್ಗೆ. ಹೋಗು ಬಾಯಿ ಮುಚ್ಕೊಂಡು ನಿನ್ನ ಸುದ್ದಿಗೆ ಬರ್ಬೇಡ ನೀನು. ಯಾವಲ್ಲ ನೋಡಪ್ಪ ನೋಡಿಲಿ, ಮತ್ತೊಂದನ್ನ ನಾನು ಕತ್ತರ್ಸಕ್ಕೆ ಅನ್ಬಿಟ್ಟು. ಏನ ಏನ್ ಬಡ್ಡೆನೆ? ಯಾ ಏನು ಏನ್ ನಿನ್ ಏನ್ ಗಾಂತರಿ ನಿಂದು?
ಏನು ಮಾವ ಏನು ಅಂತ?
ಯಾರ ಮಾವ? ಯಾರ್ ಮಾವ ಅಂತ?
ನಿನ್ನ ಮಗಳು ನಾನು ಇರ್ತಿ ಅಂದಮೇಲೆ ನೀನು ನಮ್ಮ ಮಾವ ತಾನೇ.
ಆ ಮಾವನ ನಿಮ್ಮ ಅವನಿನ ಹೊಡೆದ್ರೆ ಮೊಕಾಲ ಕಿತ್ತೋಗ್ಬೇಕು ಬಡ್ಡೆ ಐತೆ ನಿನ್ಗೆ. ಒಳ್ಳೆ ಮಾತಲ್ಲ ಹೇಳ್ತಾನೆ, ನನ್ನ ಮಗಳ ಸುದ್ದಿ ಬರ್ಬೇಡ. ಏನ್ರ ನೀನು ಗಂಡ ಹುಡುಗಾರ್ತಿರ್ತಾವ ಹಿಂಗ ಆಡೋದ್ ನೀನು? ಓ ಬುದ್ಧಿ ಇರೋದ್ ನಿನ್ಗೆ ಬಡ್ಡೆ ತವ. ತಿನ್ಕೊಂಡ್ ತಿನ್ಕೊಂಡ್ ಚೆಂದ್ ಹೊಡ್ಕೊಂಡ್ ತಿರ್ಗಾ ಬಡ್ಡೆ ತಾವ ನೀವು. ನನ್ನ ಮಗಳ ಜೀವನ ಹಾಳು ಮಾಡಕ್ ಬಂದಿದ್ದಿಲ್ಲ ನೀನು. ನೀನ್ ಸುಮ್ನೆ ಬಿಟ್ಕೊಡ್ತೀನಿ ಅನ್ಕೋಬೇಡ ಮಾತ್ರ, ಒಳ್ಳೆ ಮಾತಲ್ಲ ಹೇಳ್ತೀನಿ. ನೋಡಪ್ಪ ಇಲ್ಲಿ ನಾನು ಹೊಟ್ಟೆಲಿರೋ ಮಗ ತೆಗಿತೀನಿ ಅನ್ಬಿಟ್ಟು ಮತ್ತಂದಾನೆ. ನಿನ್ನ ಜೊತೆ ಬಾ, ಇಲ್ಲಾಂದ್ರೆ ಹೊಟ್ಟೆ ಕೂದಾಕ್ಬಿಟ್ಟು ಮಗಿನಿ ಕಿತ್ಕತೀನಿ ನನ್ನ ಮಗಿನ ನಾನು ಅಂತವನೆ. ಏನ ಏನ್ಲ ಏನ್ಲ ನಿಂದು? ಏನ್ ಹುಚ್ಚಾಟವಲ್ಲ ನಿಂದು? ದೊಡ್ಡ ಬಡ್ಡೆ ಅದ್ನ ನೀನ. ಇನ್ನೊಂದ್ಸತಿ ನನ್ನ ಮಗಳ ಸುದ್ದಿ ಬಂದ್ರೆ ನಿನ್ನ ಸರಿಯಾಗಿ ಮಾಡ್ತೀನಿ.
ಏನು ಮಾಡಿಯಾ ಏನು ಮಾಡಿ ಅಂತ
ನನ್ಗೆ ಗೊತ್ತು ಕಣ ಏನ್ ಮಾಡ್ಬೇಕು ನಿನ್ಗೆ ಅಂತ. ಮಾಡ್ತೀನಿ ಸರಿಯಾದ ಕೆಲ್ಸನೇ. ನೋಡ ಒಳ್ಳೆ ಮತ್ತೆ ರೋಡ ನಿಮ್ಮ ಮನೆ ತಕ್ಕೆ.
ಈಗ ಹೋಯ್ತಾ ಇರ್ಬೋದು, ಆದ್ರೂ ಮಾತ್ರ ನಾನು ನಾನು ಹೇಳ್ದ ಕೇಳ್ಕೊಂಡಿರ್ಲಿಲ್ಲ, ನಿನ್ನ ಮಗಳನ್ನ ಬಿಡಕ್ಕಿಲ್ಲ ನಾನು. ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ.
ಯಾವಲ್ಲ ನಾನು ಬೇಕಾದಷ್ಟು ಮರಿ ಕುರಿ ಎಲ್ಲ ಕಡ್ತೀನಿ ಕತೆ. ಓಲ ನೀನು ಒಬ್ನೆಲ್ಲ ಕಣ ಕತ್ತರ್ಸೋಕ್ ಕಲ್ತಿರೋದು, ನನಗೂ ಕತ್ತರ್ಸಾಕಕ್ ಬರ್ತದೆ ಕತೆ. ಓಹೋ ಹೋ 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 ಮಾತಾಡ್ತಾನೆ ಮಾತ. ಏನ್ ನೀವು ಒಬ್ನೇ ಸರಿ ಮಾತು ಕಲ್ತಿರೋನು, ನೀನ್ ಯಾರಿಗೂ ಗೊತ್ತಿಲ್ಲ ಮಾತು.
ಹೌ ಇದೆಲ್ಲ ಇದು ನೀನು ಅವತಾರ? ಏ ಬರ ನೀನು ಹೌದಾ, ನೀನು ಸುಮ್ಮನಿಲ್ಲ, ನಿನ್ಗೆ ಗೊತ್ತಿಲ್ಲ. ನೋಡ್ಲಾ ನೋಡ, ನಂಗೆ ನಾನು ನಾನು ತಾಲಿ ಕಟ್ಟಿರ್ತಾರೆ ಅವತ್ತು ನೀನು ನೋಡಿ ಮೇಲೆ ದೇವಸ್ಥಾನದಲ್ಲಿ ಇವಳಿಗೆ ನಾನು ತಾಲಿ ಕಟ್ಟಿನ ಮೇಲೆ ತಾಲಿ ಕಟ್ಟಿದ ತಕ್ಷಣ ದೊಡ್ಡ ಗಂಡ್ಸಾಬಿಟ್ಲ ನೀನು. ಬಡ್ಡೆ ನಾನು ಹೇಳ್ತಾನೆ ನೀನು ನಂಬತ್ತಾವಳೆ ಮದುವೆ ಆಗಿದ್ದಿ, ಅಚ್ಚುಕಟ್ಟಾಗಿ ನೋಡ್ಕೊ ಅಂತ. ಅದಕ್ಕೆ ನಾನು ಒಡೆದು ಬಡ್ಡೆದಂಗೆಲ್ಲ ಮಾಡ್ದಂತಲ್ಲ ನೀನು. ಆ ನಾನು ಎಲ್ಲ ಕೇಳ್ಕೊಂಡಿರ್ಬೇಕಲ್ಲ, ಈಗ ಹೆಂಗ್ಲಾಳು ಬಂದ್ಬಿಟ್ಲು? ನಾನು ಮದುವೆ ಆಗಿರೋ ಹೇಳ್ತೀಯ, ಇನ್ನೊಂದು ಮನೆಗೆ ಇವಳು ಹೆಂಗ್ಲ ಬಂದ್ಲು? ಬರೋದಿದ್ರೆ ನನ್ನ ಮನೆಗೆ ಬರ್ಬೇಕಾಗಿತ್ತು ಇವಳು.
ಓಲ ಮುಚ್ಕೊಂಡು ನಾನೇ ಬರೋ ನಿನ್ ಮನೆಗೆ, ನಂಗೆ ನಾಳೆ ಬರ್ ಬಂದಿಲ್ಲ ಕತೆ.
ಬಲದವು ಇದೇನು ಹಿಂಗೆ ಮುತ್ತದಿದೆಯಲ್ಲ, ಯಾರು ನೋಡಿದ್ರೆ ಏನು ಅನ್ನಕ್ಕಿಲ್ಲ ಏನು ಅನ್ನಕ್ಕಿಲ್ಲ, ಆಮೇಲೆ ಗೊತ್ತಾಗ್ತದೆ ಬಡ್ಡಿ ಅದನ್ನ ಸಿಕ್ಕಾಕೊಂಡ್ರೆ ಹೆಂಗೆ ಮಾಡ್ತಾರೆ ಅಂತ. ಬಾ ಸುಮ್ಮನೆ ಬಾಲ, ನನ್ನ ಮಾತು ಕೇಳಲ್ಲ ನೀನು, ಸುಮ್ಮನೆ ಇರ್ಲ ನೀನು ಇದೆಕ್ಲಂಗಡಿ ನೀನು ಹಿಂಗೆ ತಾಳ್ಮೆ ಕಳ್ಕೊಂಡ್ರೆ ಭಾಳ ಕಷ್ಟ ಕಲ್ಲ. ಲವ್ ಸಿದ್ದ, ನಿಂಗೆ ಗೊತ್ತಾಕಿಲ್ಲ ಸುಮ್ಕಿಲ್ಲ.
ಲೋ ಸಿದಾ ಮಗ ಕಕ್ಕವಲ ಕರ್ಕೊಳ್ಳಿ ಬಡೇದು ನಾವ್ನ.
ಬಲ ನೀನು, ಬಲ ನೀನು ಸುಮ್ಮನೆ.
ಅಯ್ಯೋ ಬಾಯ್ ಮುಣಕ ನಮ್ಮ ಮುಚ್ಚೆ ತಗೊಂಡ್ ಹೋದ ಸಿದ್ದ, ನಮ್ಮ ಮುಚ್ಚಿಸ್ಕೊ ಬಾ, ಅದ್ ನಮ್ದು ಕಾಯಿ ಎಡೆಕೆ ಅಂತ ಮಡಿಕಂದಿವಿ.
ಇಸ್ಕೊಟ್ಟ ಸುಮ್ಕಿರಕ ಅಕ್ಕ, ಇವ್ ನಿನ್ ಭಾಳ ಹುಷಾರಾಗಿರು, ಒಳ್ಳೆ ಹುಚ್ಚು ಬಡ್ಡಿ ಇದ್ದಂಗೆ ಆಡ್ತಾನೆ, ಆಮೇಲೆ ಒಟ್ಟಿಗಿಟ್ಟೆ ಕೂದಾಕ್ಬಿಟ್ಟ ನಿಂದ.
ಈ ಬಡ್ಡೆದನ್ ಸುಮ್ಮನೆ ಬಡಿಕೆ ಮಾತ್ರ ಸಿದ್ದ, ಅವ್ನ ಪಾಡ್ಗೆ ಅವ್ನು ಇದ್ಬಿಟ್ರೆ ಅವ್ನಿಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ನಾನು ಎಂತ ಕೆಟ್ಟ ಬಡ್ಡೆ ಅಂತ ಗೊತ್ತಿಲ್ಲ. ಏನಾರು ನನ್ನ ಮಗಳ ಸುದ್ದಿಗೆ ಏನಾರು ಅವ್ನು ಬಂದ್ರೆ ಮಾತ್ರ ಅವ್ನ್ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು.
ಆಯಿತು ಸುಮ್ಕಿರಯ್ಯೋ, ಅಯ್ಯೋ ನಾನು ಹೇಳ್ತೀನಿ ಸುಮ್ಕಿರು, ಕುಣ್ಸ್ಕೊಂಡು ಅವಳು ಸುದ್ದಿಗೆ ಹೋಗ್ಬೇಡ ಅಂತ ನಾನು ಹೇಳ್ತೀನಿ, ನೀನು ಇರಯ್ಯ ಸುಮ್ಮನೆ.
ಅಷ್ಟೇ ಹೇಳು, ಅವನ್ಗೂ ಒಳ್ಳೇದು ನಮಗೂ ಒಳ್ಳೇದು. ಏನಾರ ಅವ್ನ ಗಾಂಚಲಿ ಬಿಚ್ಚರು ಮಾತ್ರ ನಾವ್ ಮಾತ್ರ ಸುಮ್ಮನೆ ಬಿಡ್ತೀವಿ ಅಂತ ಅನ್ಕೋಬೇಡ, ಅನ್ಭವಿಸ್ಬೇಕಾಯ್ತದೆ ಮಾಡಿದ್ದು ನಮ್ಮ ಮಾರಾಯ ಅಂತ.
ಆಯಿತು ಆಯಿತು ಸುಮ್ಕಿರಯ್ಯ, ಸುಮ್ಕಿರು.
ಅವ್ನ್ಗೆ ಕುಣ್ಸ್ಕೊಂಡು ಹೇಳ್ ನೀನು, ಇನ್ನೊಂದ್ಸತಿ ಅಕ್ಕ ಸುದ್ದಿಗೆ ಹೋಗ್ಬೇಡ ಅಂತ. ಏನಾರು ನಮ್ಮ ಸುದ್ದಿ ಗಿದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾವು ಮನ್ಸರಾಗಿರಕ್ಕಿಲ್ಲ ಆಮೇಲೆ. ಹಾ ನಾವ್ ಯಾರ ಸುದ್ದಿಗೆ ಹೋಯ್ಕಿಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ನಾವು ಸುಮ್ಮನೆ ಬಿಡಕ್ಕಿಲ್ಲ.
ಆಯಿತು ಬಿಡಕ್ಕ ಅಕ್ಕ, ಯಾವಕ್ಕೂ ಇರಲಿ ಹುಚ್ಚು ಬಡಿಯದ ಹುಚ್ಚು ಹುಷಾರಾಗೇ ಇರು ನೀನು, ಅದಾಗಿದ್ದ ತೆಗಿಯೋಕೋಬೇಡ. ನಾನೋಗಿ ಹೇಳ್ದೆ ಬರಕಿಲ್ಲ ಅಂತ ಅಂತು ಅಂತ ಅದಕ್ಕೆ ಹಂಗೆ ಅದಕ್ಕೆ ಅಲ್ಲೇ ಹೋಯ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಅಲ್ಲ ಕನ್ಸಿದ್ದ, ನಿನ್ ಗೊತ್ತಾಗಕ್ಕಿಲ್ವಾ? ನೀನೇ ಕಳಿಸ್ತೆ ಅವನ್ನ ಕಳಿಸ್ಬಾರ್ದಾಗಿತ್ತಾನೆ.
ನನ್ನ ಮಾತು ಕೇಳೋಣಕ್ಕ, ಆಯಿತು ಬಿಡು, ಇನ್ಮೇಲೆ ನಿನ್ನ ಸುದ್ದಿಗೆ ಬರ್ದಂಗೆ ನಾನು ಬುದ್ಧಿ ಹೇಳ್ತೀನಿ ಅವ್ನಿಗೆ, ಅವ್ನು ನಿನ್ನ ಪಡ ನೀನು ಇರಕ್ಕ.
ನೀನು ಅವ್ನು ಕರಿತಾನೆ ಅವ್ನು ಬರಿತಾನೆ ಅನ್ಕೊ ಬರ್ಬೇಡಕನಪ್ಪ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲವ. ಆಮೇಲೆ ನನ್ ಕೋಪ ಮಾಡ್ಕೊಂಡು ನನ್ನ ಮನೆ ಬಿಟ್ಟು ಓಡ್ಸೋದು ನಾನೆಲ್ಲ ಹೋಗನೆ. ಅವನೇ ಇನ್ನೊಂದ್ಸತಿ ನೀ ಸುದ್ದಿ ಬರ್ಲಿ ಸುಮ್ಕಿರು, ಉಟ್ ನೀನ್ ಅನ್ಸ್ಬಿಡ್ತೀನಿ ಬಡ್ಡೇದನ. ನಾನು ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ಇರತ್ಕೇನೋ. ಒಂದಿನ ಚಂದ ಎರಡ್ ದಿನ ಚಂದ ಬಡ್ಡೆದ ಕರ್ಕೊಂಡು ಹೋದ್ ಬಡ್ಡೆದ ಇವನು ಹೇಳ್ತಾನ ತಾಳಿ ಕಟ್ಕೊಂಡೆ ಅಂತ ಕರ್ಕೊಂಡು ಹೋದ್ ಬಡ್ಡೆದ ಅಚ್ಕಟ್ಟಾಗ ಆಳಿಸ್ಬೇಕಾಗಿತ್ತು, ಬಾಳಿಸ್ಬೇಕಾಗಿತ್ತು. ಅವ್ನ್ ಚೆನ್ನಾಗ್ ಬಾಳ್ಸ ನನ್ ಮಗ ನನ್ ಮಗಳೇ ಕರ್ಕೊ ಬರ್ತಿದ ಬರ್ತಿದ್ಲು ಹೇಳ್ ನೀನೇ. ನನ್ ಮಗಳು ಪ್ರೀತಿಸಿದ್ಕೆ ಅವನು ಮೋಸ ಮಾಡ್ಬಾರ್ದು ಅಂದ್ಬಿಟ್ಟು ಮದುವೆ ಆದ್ಮೇಲೆ ಓದ್ಲು ಅನ್ಬಿಟ್ಟೆ. ನನ್ ಮಗಳು ಮಾಡಿರೋ ತಪ್ಪ ಹೇಳ್ ನೀನು? ನಮಗೂ ಮಾತವೇ ಮಾತಾಡ್ಬಾರ್ದು ಅನ್ಕೊಂಡು ನಾನ್ ಬಾಯಿ ಮುಚ್ಚ ಸುಮ್ನೆ ಇರೋದು. ಇನ್ನೊಂದ್ಸತಿ ನನ್ ಮಗಳು ಸುದ್ದಿಗೆ ಬಂದ್ರೆ ಮಾತ್ರ ನಾನ್ ಸುಮ್ಗಿಮ್ನೆ ಬಿಟ್ಕೊಡೋ ಬಡ್ಡೆ ಅಲ್ಲ. ಇವತ್ತು ಸರಿ ಆಯ್ತದೆ, ನಾಳೆಗ್ ಸರಿ ಆಯ್ತದೆ, ಇನ್ ನನ್ ಮಗಳು ಸುದ್ದಿಗೆ ಬರ್ದಂಗೆ ಇರ್ತಾನೆ ಅನ್ನೋದು ಒಂದು ಉದ್ದೇಶಕ್ಕೆ ಸುಮ್ನೆ ಇರೋದು. ಇಲ್ಲ ಅವ್ನ ಆಯ್ತ ಕೆಟ್ಟ ಬಡ್ಡೆ ಅಂತ ಗೊತ್ತಿಲ್ಲ.
ಅಯ್ಯೋ ಆಯಿತು ಸುಮ್ಕಿರಯ್ಯ, ಸುಮ್ಕಿರಯ್ಯ ಆಯಿತು, ನಾನು ಹೇಳ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ಇದ ಹೇಳಪ್ಪ, ನಿಂದ ಅಮ್ಮ ಕರಪ್ಪ, ನಾ ಸುದ್ದಿಗೆ ಬರೋದ್ ಬೇಡ, ನಿನ್ಗೆ ಗೊತ್ತಲ್ಲ ಹ್ಮ್ ನನ್ ಗಂಡ ಹೊಲ್ತಕ್ಕೋಗಿ ಸೇರ್ಕೊಬಿಟ್ಟಾನೆ, ಮನೆಗೆ ಬಂದಿಲ್ಲ ಕಣಪ್ಪ. ಅಂಥದ್ರಲ್ಲಿ ಹೆಂಗೋ ಕಾಲ ಕಳ್ಕೊ ಹೋಯ್ತವನಿ, ನಮ್ಮ ಅತ್ತೆ ಅಂತೂ ಮಾತಾಡ್ಸಕ್ಕಿಲ್ಲ, ಹೆಂಗೋ ವನವಾಸತ್ಕ ಹೋಯ್ತವನಿ. ಅಂಥದ್ರಲ್ಲಿ ಇವನ್ ಬೇರೆ ಬಂದು ಬಂದು ಹಿಂಗಾದಾಗ ಹೆಂಗ ಅನ್ಸಕ್ಕಿಲ್ಲ ಹೇಳು? ನೀರರ್ಗೂ ಇರಕ್ ಬಿಡ್ತಾ ಇರ್ಬಲ್ಲಪ್ಪ, ಏನು ಹಿಂಗ ಆಡ ಚಂದವ ಹೇಳು ನೀನೇ, ಒಂಚೂರು ಬುದ್ಧಿ ಹೇಳು ಮಗ.
ಅಕ್ಕ ಸರಿ ಬಿಡು, ಇನ್ನೊಂದ್ಸತಿ ನೀನು ಸುದ್ದಿಗೆ ಬರ್ದಂಗೆ ನಾನು ಮಾಡ್ತೀನಿ, ನೀನೇನು ತೊಂದರೆ ತಗೋಬೇಡ, ಹ್ಞೂ ಸುಮ್ಮನಿರಕ್ಕ.
ಅಷ್ಟ್ ಮಾಡಪ್ಪ ನಿಂದಮ್ಮೆ.
ಹ್ಞೂ ಸರಿ ಬಿಡಕ್ಕ, ನೀನು ಯಾಕೆ ತಲೆಗೆಡ್ಸ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.